ರಿಲೀಸ್ಗೂ ಮುನ್ನ ಟ್ರೇಲರ್ ಬಿಟ್ಟು ಕುತೂಹಲ ಮೂಡಿಸಿದೆ ಅವತಾರ ಪುರುಷ್ ಟು. ಶಂಕರ ಶಂಕರ ಅಂತ ಬಿಜಿಎಂನಲ್ಲಿ ಕೇಳುವ ಮ್ಯೂಸಿಕ್ ಒಂಥರ ಪಾಸಿಟಿವ್ ಅನ್ಸಿದ್ರೆ, ಎಂಟೈರ್ ಟ್ರೇಲರ್ ನಲ್ಲಿ ಬಲಿ, ಹೋಮ, ಆತ್ಮ, ಬ್ಲಾಕ್ ಮ್ಯಾಜಿಕ್ಗಳು ಎದ್ದು ಕಾಣಿಸ್ತವೆ. ದಿನಾಂಕ ಬದಲಾವಣೆಯ ನಂತರ ಏಪ್ರಿಲ್ ಐದರಂದು ಸಿನಿಮಾವನ್ನ ರಿಲೀಸ್ ಮಾಡೋದಾಗಿ ಘೋಷಿಸಿದ ಚಿತ್ರತಂಡ ಅವತಾರ ಪುರುಷ್ ಟು ಟ್ರೇಲರ್ ಅನ್ನ ರಿಲೀಸ್ ಮಾಡಿ ಕುತೂಹಲ ಮೂಡಿಸಿದೆ. ಏಪ್ರಿಲ್ ಐದರಂದು ರಿಲೀಸ್ ಆಗ್ತಾ ಇರುವ ಅನೇಕ ಸಿನಿಮಾಗಳೊಂದಿಗೆ ಸಿಂಪಲ್ ಸುನಿ ಅವರ ಅವತಾರ ಪುರುಷ್ ಟು ಸಿನಿಮಾ ರಿಲೀಸ್ ಆಗಿ ಪೈಪೋಟಿ ನೀಡೋದಕ್ಕೆ ಸಜ್ಜಾಗಿದೆ. ಐಪಿಎಲ್ ಎಲೆಕ್ಷನ್ ಮಧ್ಯಾಹ್ನ ಕನ್ನಡ ಸಿನಿಮಾಗಳು ಥಿಯೇಟರ್ಗೆ ಲಗ್ಗೆ ಇಡೋದಕ್ಕೆ ಸಜ್ಜಾಗಿವೆ. ಅದರಲ್ಲೂ ಏಪ್ರಿಲ್ ಐದು ಕನ್ನಡ ಸಿನಿ ಪ್ರಿಯರಿಗೆ ಹಬ್ಬ ಅಂತಾಲೆ ಹೇಳ್ಬೇಕು. ಕನ್ನಡದ ಪ್ರಮುಖ ಮೂರು ಸಿನಿಮಾಗಳು ಬಿಡುಗಡೆಯಾಗಲಿವೆ. ಅದರಲ್ಲಿ ಶರಣ್ ಹಾಗೂ ಆಶಿಕಾ ರಂಗನಾಥ್ ನಟಿಸಿದ ಅವತಾರ ಪುರುಷ್ ಟು ಕೂಡ ಒಂದು. ಸಿನಿಮಾ ಬಿಡುಗಡೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿವೆ ಅನ್ನುವಾಗ್ಲೇ ಮಸ್ತ್ ಆಗಿರುವ ಟ್ರೇಲರ್ ರಿಲೀಸ್ ಮಾಡಿದೆ. ಮೊದಲ ಭಾಗವನ್ನ ನೋಡಿರುವ ಪ್ರೇಕ್ಷಕರಿಗೆ ಪಾರ್ಟ್ ಟು ಮತ್ತಷ್ಟು ಇಷ್ಟ ಆಗುತ್ತೆ. ಸಿಂಪಲ್ ಸುನಿ ನಿರ್ದೇಶಿಸಿದ ಈ ಸಿನಿಮಾ ಪ್ರೇಕ್ಷಕರಿಗೆ ಥಿಯೇಟರ್ನಲ್ಲಿ ಸಖತ್ ಕಿಕ್ ಕೊಡುತ್ತೆ. ಈ ಟ್ರೇಲರ್ ರಿಲೀಸ್ ಮಾಡೋದಕ್ಕೆ ಕನ್ನಡ ಚಿತ್ರರಂಗದ ನಟರು ಆಗಮಿಸಿದ್ದು ವಿಶೇಷ. ನೆನಪಿರಲಿ ಪ್ರೇಮ್, ರಿಷಿ, ವಿಕ್ಕಿ ವರುಣ್, ಪ್ರವೀಣ್ ತೇಜ್ ಹಾಗೂ ನಿರ್ದೇಶಕ ಸಂತು ಅವತಾರ ಪುರುಷ್ ಟು ಸಿನಿಮಾದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಶರಣ್ ಸಿನಿಮಾದ ಟ್ರೇಲರ್ ಅನ್ನ ಬಿಡುಗಡೆ ಮಾಡಿ ಚಿತ್ರತಂಡಕ್ಕೆ ಶುಭ ಕೋರಿದ್ದಾರೆ. ನಿರ್ಮಾಪಕ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಈ ಸಿನಿಮಾ ಬಗ್ಗೆ ಸಖತ್ ಖುಷಿಯಾಗಿದ್ದಾರೆ. ಈ ಸಿನಿಮಾ ಪ್ರೇಕ್ಷಕರ ಮನಸ್ಸು ಗೆದ್ದೇ ಗೆಲ್ಲುತ್ತೆ ಅನ್ನುವ ವಿಶ್ವಾಸದಲ್ಲಿದ್ದಾರೆ. ಇನ್ನು ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಬಗ್ಗೆ ಶರಣ್ ಸಖತ್ ಖುಷಿಯಾಗಿದ್ದಾರೆ. ಇಂತಹದ್ದೇ ವಿಭಿನ್ನ ಪಾತ್ರಗಳಲ್ಲಿ ನಟಿಸಬೇಕು ಅನ್ನುವ ಆಸೆಯನ್ನ ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಸದ್ಯ ಪರಭಾಷೆಯಲ್ಲಿ ಬ್ಯುಸಿಯಾಗಿರುವ ಆಶಿಕಾ ರಂಗನಾಥ್ಗೂ ಅವತಾರ ಪುರುಷ್ ಟು ವಿಶೇಷ ಸಿನಿಮಾ. ಪರಭಾಷೆಯಲ್ಲೂ ಈ ಸಿನಿಮಾ ಬಗ್ಗೆ ಕ್ರೇಜ್ ಇದೆ ಎಂದು ಆಶಿಕಾ ಟ್ರೇಲರ್ ರಿಲೀಸ್ ವೇಳೆ ಹೇಳ್ಕೊಂಡಿದ್ದಾರೆ. ಶರಣ್ ಜೊತೆ ಆಶಿಕಾ ರಂಗನಾಥ್, ಶ್ರೀನಗರ ಕಿಟ್ಟಿ, ಸಾಯಿ ಕುಮಾರ್, ಸಾಧು ಕೋಕಿಲ, ಸುಧಾರಾಣಿ, ಭವ್ಯ ಸೇರಿದಂತೆ ಹಲವರು ನಟಿಸಿದ್ದಾರೆ.